ಗೆಲ್ಲಕ್ಕಾಗದೇ ಇರೋರು ಕೊನೆಗೆ ಅಪಪ್ರಚಾರಗಳನ್ನ ಮಾಡಿಕೊಂಡು ಅಪಪ್ರಚಾರಗಳಿಂದ ಖುಷಿ ಪಡ್ತಾ ಇರುವಂತಹ ಒಂದಷ್ಟು ಜನರನ್ನ ಸೌಜನ್ಯ ಪರವಾಗಿ ಮಾತನಾಡುವಂತಹ ಯೂಟ್ಯೂಬರ್ಸ್ಗಳನ್ನು ಗುರಿಯಾಗಿಸ್ಕೊಂಡು ಅವರ ವಿಡಿಯೋಗಳನ್ನು ತಿರುಚಿ ಎಡಿಟ್ ಮಾಡಿ ಅವರ ಫ್ಯಾನ್ ಪೇಜ್ಗಳಲ್ಲಿ ಹಾಕೊಂಡು ಖುಷಿ ಪಡ್ತಾ ಇರುವಂಥದ್ದು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ನನ್ನೂರು ಕಡಬ ನಿಮ್ಗೆ ಗೊತ್ತಿರ್ಬೋದು, ಹಾಗೆ ಹೀಗೆ ಅಂತ ಬಗಳ ಬಿಟ್ರಲ್ಲ, ದಾಖಲೆ ತೋರಿಸ್ತೀನಿ ತೋರಿಸ್ತೀನಿ ಅಂದ್ರಲ್ಲ, ಎಲ್ಲಿ ತೋರಿಸಿದ್ರಿ?
ದಾಖಲೆ ಇದೆ ನಮ್ಮ ಹತ್ರ. ಇದೇ ಮೊಬೈಲ್ನಲ್ಲಿ ಎಲ್ಲಾ ದಾಖಲೆಗಳು ಕೂಡ ಇದೆ.
ಗಿರೀಶ್ ಮಟ್ಟಣ್ಣವರು, ಜಯಂತ್ ಶೆಟ್ಟಿ, ವಿಠಲ್ ಗೌಡ್ರು, ಯೂಟ್ಯೂಬರ್ಸ್ ಷಡ್ಯಂತ್ರದ ರೂಪದಲ್ಲಿ ಈ ಎಸ್ ಐ ಟಿ ತನಿಖೆಯನ್ನು ಕ್ಲೋಸ್ ಮಾಡುವಂಥದ್ದು ಅನ್ನುವಂಥ ಉದ್ದೇಶ. ಎಕ್ಸಾಂಪಲ್ ಕೊಡ್ತೀನಿ, ಯಾವ ರೀತಿಯಾಗಿ ಷಡ್ಯಂತ್ರ ನಡೆದಿತ್ತು ಅನ್ನುವಂತ ವಿಚಾರದಲ್ಲಿ. ಎಸ್ ಐ ಟಿ ರಚನೆ ಆದ ಟೈಮ್ನಿಂದಲೂ ಕೂಡ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ರು ಏನು ಅಂತ.
ಎರಡು ವಿಡಿಯೋಗಳನ್ನು ನೋಡಿ. ಒಂದು ಸಂಚಾರಿ ಸ್ಟುಡಿಯೋಯ ಸಂತೋಷ್ ಅವರು ಲಾಯರ್ ಜಗದೀಶ್ಗೆ ಕೊಟ್ಟಿರುವಂತಹ ಮಾತುಗಳು, ಅವರಿಗೆ ಕೊಟ್ಟಿರುವಂತಹ ಹೇಳಿರುವಂತಹ ವಿಚಾರಗಳನ್ನು ಇಟ್ಕೊಂಡು ಅದನ್ನ ಎಡಿಟ್ ಮಾಡಿ ಅದನ್ನ ಎಡಿಟ್ ಮಾಡಿ ಅದನ್ನ ತಿರುಚಿ ಅದನ್ನ ಫ್ಯಾನ್ ಪೇಜ್ಗಳಲ್ಲಿ ಹಾಕೊಂಡು ಸಂಚಾರಿ ಸ್ಟುಡಿಯೋ ಸಂತೋಷ್ ಏನು ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಇದ್ದಾರೆ ಅಂತೇಳಿ ಬಿಂಬಿಸುವಂತಹ ಈ ಎಡಿಟೆಡ್ ವಿಡಿಯೋಗಳನ್ನು ಹಾಕೊಂಡು ಖುಷಿ ಪಡ್ತಾ ಇದ್ದಾರೆ. ಮತ್ತೊಂದು ಕಡೆ ಕುಡ್ಲಾ ರಾಂಪೇಜ್ ಅವರು ಅಜಯ್ ಅವರು ಅಜಯ್ ಅವರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಇವತ್ತೇನಾದರೂ ಸೌಜನ್ಯ ಹೋರಾಟ ಇರ್ಬೋದು, ಇವತ್ತು ಇಷ್ಟೆಲ್ಲ ಎಸ್ ಐ ಟಿ ರಚನೆ ಆಗಿರ್ಬೋದು, ಇಷ್ಟೆಲ್ಲ ಆಗಿದೆ ಅಂತಂದರೆ ಪ್ರಮುಖವಾದಂತಹ ಪಾತ್ರ ವಹಿಸಿದ್ದರ ವಹಿಸಿರುವಂಥವರು ಕುಡ್ಲಾ ರಾಂಪೇಜ್ನ ಅಜಯ್ ಅವರು. ಅವರ ಧೈರ್ಯ, ಅವರ ಸಾಹಸ, ನಾವೆಲ್ಲರೂ ಅವ್ರ ಮುಂದೆ ಏನೂ ಇಲ್ಲ, ನಾವೆಲ್ಲರೂ ಏನೂ ಇಲ್ಲ. ನಾವುಗಳು ಮಾಡ್ತಾ ಇರುವುದು, ನಾವು ಮಾಡ್ತಾ ಇರೋದಕ್ಕಿಂತ ಕುಡ್ಲಾ ರಾಂಪೇಜ್ ಅವ್ರು ಮಾಡ್ತಾ ಇರೋದೈತಲ್ಲ, ಅದು ಅವರ ಸಾಧನೆ ಇದೆಯಲ್ಲ, ಅವರ ಧೈರ್ಯ ಇದೆಯಲ್ಲ, ಅದು ಆರಂಭದಿಂದಲೂ ನೋಡ್ಕೊಳ್ತಾ ಬರ್ತಾ ಇದ್ವಿ. ಈ ಕ್ಷಣದವರೆಗೂ ಅವರು ಯಾವತ್ತೂ ನಿಲುವುಗಳನ್ನು ಬದಲಾವಣೆ ಮಾಡಿಲ್ಲ. ಅವರ ಚಾನಲ್ ಬ್ಲಾಕ್ ಆಯಿತು, ಅವರ ಚಾನಲ್ ಮೇಲೆ ಕೇಸುಗಳಾಯಿತು, ಮಾನನಷ್ಟ ಮೊಕದ್ದಮೆ ಹಾಕಿದ್ರು, ಏನೇ ಮಾಡಿದ್ರು ಅವ್ರ ಮೇಲೆ ಹಲ್ಲೆ ಆಯಿತು, ಏನೇ ಮಾಡಿದ್ರು ಗಟ್ಟಿತನದಿಂದ ಒಂದು ಚಾನಲ್ ಹೋದರೆ ಇನ್ನೊಂದು, ಇನ್ನೊಂದು ಚಾನಲ್ ಒಂದೇ, ಎಲ್ಲ ಚಾನಲ್ನಲ್ಲೂ ಸಹ ಅವರು ಸೌಜನ್ಯ ಪರವಾಗಿ ನ್ಯಾಯಕ್ಕೋಸ್ಕರವಾಗಿ ದನಿ ಎತ್ತುತ್ತಾ ಇರುವಂತಹ ಅಂಥ ಕುಡ್ಲಾ ರಾಂಪೇಜ್ ಅವರ ವಿಡಿಯೋವನ್ನು ಎಡಿಟ್ ಮಾಡಿ ಅಲ್ಲಿ ಸಹ ಗಿರೀಶ್ ಮಟ್ಟಣ್ಣನವರನ್ನು ಗುರಿಯಾಗಿಸ್ಕೊಂಡು ಎಡಿಟ್ ಮಾಡಿ ಶೇರ್ ಮಾಡ್ತಾರೆ. ಯಾವ ಸ್ಥಿತಿಗೆ ಹೋಗ್ಬಿಟ್ರಿ ಇವರು, ಯಾವ ಸ್ಥಿತಿಗೆ ಹೋಗ್ಬಿಟ್ರಿ ಇವರು? ವಸಂತ ಗಿಳಿಯಾರು ಒಂದೇ ಒಂದು ವಿಚಾರ, ಇವತ್ತಿನವರೆಗೂ ಒಂದೇ ಒಂದು ವಿಚಾರ, ಸತ್ಯಶೋಧನೆ ಮಾಡ್ತೇನೆ, ಏನಾಯ್ತು ಮಗಳೇ ಅಂತ ಹೋದಂಥ ವ್ಯಕ್ತಿ ಇವತ್ತಿನವರೆಗೂ ಆ ಸ್ಯಾಟಲೈಟ್ ಚಾನೆಲ್ಗಳನ್ನು ಗುತ್ತಿಗೆಗೆ ಹಿಡ್ಕೊಳ್ಳೋ ಥರ ಇಟ್ಕೊಂಡ್ಬಿಟ್ಟು ಪ್ರತಿಯೊಂದಕ್ಕೂ ನಾನು ಓದೆ ನಾನು ಓದೆ ಅಂತ ಹೋಗ್ಕೊಂಡು ಮಾಡ್ತಾ ಇದ್ದೀರಲ್ಲ, ಯಾವುದಾದ್ರೂ ಒಂದು ವಿಚಾರನಾದರೂ ತಾತ್ವಿಕವಾದಂತಹ ಗುರಿಯನ್ನು ತಲುಪಿದ್ದೀರಾ ತಲುಪಿದ್ದೀರಾ? ಈ ರೀತಿ ಅಪಪ್ರಚಾರ ಮಾಡಬೇಕಾ ವಸಂತ ಗಿಳಿಯಾರವರೇ? ಈ ರೀತಿ ಅಪಪ್ರಚಾರ ಮಾಡಬೇಕಾ?
ಇಲ್ಲಿ ಅವ್ರ್ಯಾರೋ ಒಬ್ಬ ಯುವಕ ಮಾತಾಡಿದ್ನಲ್ಲ, ಯಾರೋ ಕಿರಿಕ್ ಕೀರ್ತಿ ಅಣ್ಣ ಹೇಳಿದ್ರು ಏನೋ ಹಣ ಬರ್ತಾ ಇದೆ, ಕಿರಿಕ್ ಕೀರ್ತಿ ಕೀರ್ತಿ ಅಣ್ಣ ಹೇಳಿದ್ರೆ ನಾವು ಹೋಗ್ತೀವಿ, ಸುಮಂತ್ ಅನ್ನೋ ವ್ಯಕ್ತಿ ಎಲ್ಲ ಹೇಳಿದ್ರಲ್ಲ, ಎಲ್ಲ ಎಲ್ಲೂ ಹೋದ್ರು? ಮಿಸ್ಟರ್ ಕಿರಿಕ್ ಕೀರ್ತಿ ಎಲ್ಲೂ ಹೋದ್ರು? ಧರ್ಮ ಸಂರಕ್ಷಣೆ ಮಾಡ್ತೀನಿ ಅಂತ ಬಂದ್ರಲ್ಲ, ಎಲ್ಲೂ ಹೋದ್ರಿ ನೀವೆಲ್ಲಾನು? ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗೋದಿಲ್ಲ. ಸ್ಯಾಟಲೈಟ್ ಚಾನೆಲ್ಗಳನ್ನು ಬಳಸ್ಕೊಳ್ತೀರಿ, ಮತ್ತಷ್ಟು ಪತ್ರಿಕೆಗಳನ್ನು ಬಳಸ್ಕೊಳ್ತೀರಿ, ಪ್ರಭಾವಿಗಳನ್ನು ಬಳಸ್ಕೊಳ್ತೀವಿ, ಭಾರತೀಯ ಜನತಾ ಪಕ್ಷದವ್ರನ್ನ ಬಳಸ್ಕೊಳ್ತೀರಿ, ಜೆ ಡಿ ಎಸ್ನವ್ರನ್ನ ಬಳಸ್ಕೊಳ್ತೀರಿ, ಎಲ್ಲವನ್ನು ಬಳಸ್ಕೊಂಡು ನಿಮ್ಮ ಸಾಧನೆಯಾದರೂ ಏನು? ಯೂಟ್ಯೂಬರ್ಸ್ಗಳನ್ನು ಗುರಿಯಾಗಿಸ್ಕೊಂಡು ಸಂಚಾರಿ ಸ್ಟುಡಿಯೋ ಸಂತೋಷನ್ನ, ಕುಡ್ಲಾ ರಾಂಪೇಜನ್ನ ಎಲ್ಲವನ್ನು ನೀವು ಬಳಸ್ಕೊಂಡು ಎಡಿಟ್ ಮಾಡಿ ನೀವು ಶೇರ್ ಮಾಡಿ ಖುಷಿ ಪಡ್ತೀರಿ ಅಂತಂದರೆ ನೀವು ಯಾವ ಸ್ಥಿತಿಗೆ ತಲುಪಿದ್ದೀರಿ ಅಂತ ಅರ್ಥ ಆಗುತ್ತಲ್ವಾ? ಯಾವ ಸ್ಥಿತಿಗೆ ತಲುಪಿದ್ದೀರಿ? ಇಲ್ಲಿ ಎಸ್ ಐ ಟಿ ರಚನೆ ಆಗಿರುವಂಥದ್ದು ಯಾವುದೇ ವಿಚಾರ? ಸ್ಮಿತಾ ರಂಗನಾಥ್ ಅವ್ರು ಹೇಳ್ತಾರಲ್ಲ, ಸೌಜನ್ಯ ವಿಚಾರವನ್ನು ಹೊರಗಿಟ್ಟು ಮಾಡಿರುವಂಥದ್ದು ಅಂತೇಳಿ. ಆಹಾ, ಎಂತಹ ಮಾತುಗಳನ್ನು ಹೇಳ್ಬಿಟ್ರು. ಸೌಜನ್ಯ ವಿಚಾರವನ್ನು ಹೊರಗಡೆ ಇಟ್ಟು ಮಾಡಿರುವಂಥ ಹೇಳ್ತಾರೆ ಅಂತಂದಾಗ ರಿಪಬ್ಲಿಕ್ ಕನ್ನಡದಲ್ಲಿ, ಸುವರ್ಣ ವಾಹಿನಿಯಲ್ಲಿ, ಪವರ್ ಟಿವಿನಲ್ಲಿ ಸೌಜನ್ಯ ವಿಚಾರ ಯಾಕೆ ಪ್ರಸ್ತಾಪ ಮಾಡ್ತಾರೆ? ಪ್ರಸ್ತಾಪ ಮಾಡಬೇಕಾಗಿರುವಂಥದ್ದು ಯಾವುದು? ಎಸ್ ಐ ಟಿ ತಗೊಂಡಿರುವಂಥದ್ದು ಯಾವುದು? ಅನಾಮಿಕ ಶವಗಳು, ಬಂಗ್ಲೆ ಗುಡ್ಡದ ವಿಚಾರ, ಯು ಡಿ ಆರ್ಗಳ ವಿಚಾರ, ಇಲ್ಲಿ ಕೊಟ್ಟಿರುವಂಥ ಕಂಪ್ಲೇಂಟ್ಗಳ ವಿಚಾರ, ಇವುಗಳ ಬಗ್ಗೆ ಮಾತಾಡೋದಿಲ್ಲ. ಜನರಿಗೆ ದಾರಿ ತಪ್ಪಿಸ್ಬೇಕಲ್ಲ. ಸಮೀರ್ನ್ ತಂದ್ರು, ಹಿಂದೂ ಮುಸ್ಲಿಂ ಅಂದ್ರು, ಸಮೀರನಿಗೆ ಮೇಲೆ ದಾಳಿ ಮಾಡಿಸಿದ್ರು, ಎಲ್ಲವೂ ಮಾಡಿಸಿದ್ರು, ಏನು ಮಾಡ್ಕೊಳಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ. ಏನಾದರೂ ಮಾಡ್ಕೊಳಕ್ಕಾಯ್ತಾ? ಏನೂ ಮಾಡ್ಕೊಳಕ್ಕಾಗಿಲ್ಲ. ಈಗ ಅಪಪ್ರಚಾರ, ವಿಡಿಯೋಗಳನ್ನು ಎಡಿಟ್ ಮಾಡಿ ಅಪಪ್ರಚಾರ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀರಿ. ಸತ್ಯ ಯಾವತ್ತಿದ್ರೂ ಗೆಲ್ಲಲೇಬೇಕು ವಸಂತ್ ಗಿಲಿಯಾರ್ ಅವರೇ. ಹಿಂದೆ ಬೆಂಗಳೂರಿನಲ್ಲಿ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ವಿ ಟು ಸೂರ್ಯ ಅಂತ ಕರ್ಕೊಂಡು ಬಂದಿದ್ರಲ್ಲ, ಆ ವ್ಯಕ್ತಿ ಐವತ್ತು ಲಕ್ಷ ರೂಪಾಯಿ ಆಪಾದನೆ ಮಾಡಿದ್ರಲ್ಲ, ಎಲ್ಲೂ ಹೋಯ್ತು ಅವೆಲ್ಲಾನು? ಎಲ್ಲಿ ಹೋದ್ವು ಅವೆಲ್ಲಾನು? ಎಲ್ಲವೂ ಸಹ ಜನರು ಮರ್ತಿರ್ಬೋದು, ಆದರೆ ಸೌಜನ್ಯ ಹೋರಾಟಗಾರರು ಯಾವತ್ತೂ ಮರೆಯೋದಿಲ್ಲ ರೀ. ನಿಮ್ಮ ತಪ್ಪುಗಳನ್ನು ಪದೇ ಪದೇ ನಿಮಗೆ ತಿಳಿಸಿ ಹೇಳುವಂಥದ್ದು, ಆ ಮಿಸ್ಟರ್ ಕಿರಿ ಕೀರ್ತಿಯ ತಪ್ಪುಗಳನ್ನು ಹೇಳುವಂಥದ್ದು, ನಿಮ್ಮ ತಪ್ಪುಗಳನ್ನು ಹೇಳುವಂಥದ್ದು. ಹುಡುಕಾಟ ಅಂತೇಳಿ ಚಕ್ರವರ್ತಿ ಸೂಲಿಬೆಲೆ ಒಂದು ವಿಡಿಯೋ ಮಾಡಿ ಹೊಟ್ಟೋದ್ರಲ್ಲ, ಆ ರೀತಿ ಅಲ್ಲ ಈ ಹೋರಾಟಗಾರರು. ಯೂಟ್ಯೂಬ್ ಚಾನೆಲ್ಗಳು ಆ ರೀತಿ ಅಲ್ಲ, ಪ್ರತಿಯೊಂದು ಫಾಲೋ ಅಪ್ ಮಾಡ್ತಾರೆ. ಸತ್ಯದ ಪರವಾಗಿ ಮಾತನಾಡೋರಿಗೆ ಭಯ ಯಾಕ್ರಿ? ಸತ್ಯದ ಪರವಾಗಿ ಮಾತನಾಡೋರಿಗೆ ಅಂಜಿಕೆ ಯಾಕ್ರಿ? ಸತ್ಯದ ಪರವಾಗಿ ಮಾತನಾಡೋರಿಗೆ ಯಾವುದೇ ನಿರ್ಭೀತಿಯಿಂದ ಅವರು ವರದಿಗಳನ್ನು ಮಾಡ್ತಾ ಇದ್ದಾರೆ, ಸತ್ಯವನ್ನ ಹೇಳ್ತಾ ಇದ್ದಾರೆ. ತಿರ್ಚುವಂತಹ ಕೆಲಸ ಮಾಡ್ತಾ ಇದ್ದೀರಿ, ಸಂತೋಷ, ಖುಷಿ ಪಡಿ. ಆದರೆ ಒಂದಂತೂ ಸತ್ಯ, ಇದು ನೈತಿಕ ಅಧಪತನತ್ತ ಹೋಗ್ತಾ ಇರೋದಕ್ಕೆ ಒಂದು ಜೀವಂತ ಸಾಕ್ಷಿ. ನಿಜಕ್ಕೂ ಸಂಚಾರಿ ಸ್ಟುಡಿಯೋ ಸಂತೋಷ್ ಆಗಿರ್ಬೋದು, ಕುಡ್ಲಾ ರಾಂಪೇಜ್ನ ಅಜಯ್ ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀವಿ. ಅದೇ ರೀತಿ ಅಭಿ ಯುನೈಟೆಡ್ ಮೀಡಿಯಾದ ಅಭಿ ಇರ್ಬೋದು, ಮತ್ತು ಎಲ್ಲ ಸೌಜನ್ಯ ಪರವಾಗಿ ದನಿ ಎತ್ತರುವಂಥ ಎಲ್ಲ ಯೂಟ್ಯೂಬ್ ಚಾನಲ್ನವ್ರಿಗೂ ನಿಜಕ್ಕೂ ಬಹಳ ಖುಷಿ ಆಗುತ್ತೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೇವೆ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಅನ್ಯಾಯದ ವಿರುದ್ಧ ಇರುತ್ತೆ, ನ್ಯಾಯದ ಪರವಾಗಿರುತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಹೇಳಿದ್ರೆ
ಷಡ್ಯಂತ್ರ ನಡೆದಿದೆ. ಇದೊಂದು ದೊಡ್ಡ ಷಡ್ಯಂತ್ರ. ಇದು ನಾನು ಯಾರ್ದು ಅಂತ ನಾನು ಹೇಳುವುದಿಲ್ಲ, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಮಾಡಿ ಇದ್ರ ಬಗ್ಗೆ ನನಗೆ ಗೊತ್ತಿದೆ. I know the entire detail, what is what is ನನಗೂ ಗೊತ್ತಿದೆ. ಬರೀ ಪುಟ್ಟಿ ಖಾಲಿ ಟ್ರಂಕೆ ಅದು ಕೇಸು, ಏನು ಇಲ್ಲ. ಅದು ಸದ್ ಜಾಸ್ತಿ ಮಾಡ್ತಾ ಇದೆ ಅಷ್ಟೇ.
ಮೊದಲಿಂದ ಶುರು ಮಾಡಿದ್ದು ಷಡ್ಯಂತ್ರ ಅನ್ನುವಂತಹ ವಿಚಾರದಲ್ಲಿ ಡಿ ಕೆ she ಅವರು. So I would like to say thank you so much. ಸರಿಯಾದ ಮೂಮೆಂಟ್ ಅಲ್ಲಿ ಹೆಜ್ಜೆಯನ್ನು ಇಟ್ಟಿದ್ದೀರಾ, ಸರಿಯಾದ ಸಮಯಕ್ಕೆ ಬಂದು ಗೈಡ್ ಅನ್ನು ಮಾಡಿದ್ದೀರಾ. ಗಿರೀಶ್ ಮಟ್ಟಣ್ಣವರ್ ಅವರು, ಜಯಂತ್ ಸುಟಿ, ವಿಠಲ್ ಗೌಡ್ರು ಜೈಲಿಗೆ ಹೋದ್ರೆ ಎಲ್ಲಾನು ಕೂಡ ಮುಗಿಯುತ್ತೆ. Thank you so much. ಇದರ ಹಿಂದೆ ಇರುವವರು ಯಾರು ಅನ್ನುವಂತಹ ವಿಚಾರದಲ್ಲಿ ಜನರಿಗೆ ಗೊತ್ತಾಗಿರ್ಬೇಕಲ್ವೇ? ಅಲ್ಲ, ಇವರಿಗೆ ನಾಚಿಕೆ ಅನ್ನೋದು ಕೂಡ ಆಗೋದು ಬೇಡವೇ? ಇಷ್ಟು ಚೀಪ್ ಲೆವೆಲ್ಗೆ ಇಳಿಬೇಕಾ ಅನ್ನುವಂತಹ ವಿಚಾರದಲ್ಲೂ ಕೂಡ ನಾನು ಕೇಳುವಂಥದ್ದು. ಜನರು ಚೀತು ಅಂತೇಳಿ ಉಗಿತಾ ಇದ್ದಾರೆ, ಟಿಂದು ಒಂದು ಜನ್ಮನ ಅಂತೇಳಿ ಜನರು ಕೇಳ್ತಾ ಇದ್ದಾರೆ. ಆದ್ರೂ ಕೂಡ ಎಂಜಲು ಎಳೆನೆಕ್ಕಿದ ನಾಯಿಯ ತುಟಿ ನೆಕ್ಕುವ ಜಾತಿಯವರು ಅಂತೇಳಿ ಕೂಡ ಜನರು ಮಾತಾಡೋಕೆ ಶುರು ಮಾಡಿದ್ದಾರೆ. ಇದನ್ನ
ತೋರಿಸ್ತೀನಿ. ಎಲ್ಲಾ ಸಾಕ್ಷಿಗಳನ್ನ ಜನರ ಮುಂದೆ, ಮಾಧ್ಯಮದ ಮುಂದೆ ಇಟ್ಟು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ಕ್ರಾಂತಿಯುತವಾದಂತಹ ಚಳುವಳಿ.
ನಾಳೆ ದಾಖಲೆ ಸಮೇತ ಏಳು ಗಂಟೆಗೆ ಲೈವ್ ಅಲ್ಲೇ ಬಿಡುಗಡೆ ಮಾಡ್ತಾ ಇದ್ದೀನಿ ನಾನು. ಅವರಿಗೆ ನಾವು ಹೇಳಿದ್ದು ಬರೀ ಟೆನ್ ಪರ್ಸೆಂಟ್ ದಾಖಲೆ ಸಾಕ್ಷಿಗಳನ್ನ ಕೊಡದೆ ಹೋದ್ರೆ ಫಸ್ಟ್ ನನ್ನನ್ನು ಅರೆಸ್ಟ್ ಮಾಡಿ ಅಂತ ಸರ್ಕಾರ ಕೇಳ್ತಾ ಇದ್ದೀನಿ ನಾನು.
ನಾವು ಇಷ್ಟೊಂದು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಹತ್ರ ಏನಾದ್ರೂ ಇರ್ಬೇಕಲ್ಲಪ್ಪ. ನಮ್ಮ ಹತ್ರ ಏನೋ ಇದೆ ಒಂದು.
ಒಂದಾದ್ರೂ ದಾಖಲೆ ತೋರಿಸಿದ್ರ? ನಾವು ಅದು ಮಾಡ್ತಾ ಇದ್ದೀನಿ, ನಾನು ಇದು ಮಾಡ್ತಾ ಇದ್ದೀನಿ, ನನ್ನ ಟೀಮ್ ಕೆಲಸ ಮಾಡ್ತಾ ಇದ್ದೆ, ಅದು ಮಾಡ್ತಾ ಇದ್ದೆ, ಇದು ಮಾಡ್ತಾ ಇದ್ದೆ, ಎಲ್ಲರ ಬಂಡವಾಳ ಹೊರಗಡೆ ಹಾಕ್ತೀನಿ, ಅದಕ್ಕೆ ಹೀಗೆ ಅಂತ ಹೇಳ್ತೀರಲ್ಲ. ಯಾವಾಗ ಬಂದಿದ್ದು ನೀವು? ಎಸ್ ಐ ಟಿ ರಚನೆ ಆದ್ಮೇಲೆ ಬಂದಿದ್ದು. ಯಾಕೆ? ಕೋಟಿ ಕೋಟಿ ಡೀಲ್ ನಡೀತಾ ಇದೆ, ನಾವು ಸ್ವಲ್ಪ ತಗೊಂಡು ಹೋಗೋಣ ಅಂತನಾ?
ಕೋಟಿ ಕೋಟಿ ಡೀಲ್ ನಡೀತಾ ಇದೆ, ನಾವು ಸ್ವಲ್ಪ ತಗೊಂಡು ಹೋಗೋಣ ಅಂತನಾ?
ಇದಕ್ಕೆ ಬಂದಿರೋದಾ? ಸಾವಿರ ಕೋಟಿ ಸಾಕಾಗಲ್ವಾ ನಿಮ್ಗೆ? ಸಾವಿರ ಕೋಟಿ ಸಾಕಾಗಲ್ವಾ ನಿಮ್ಗೆ? ಸಾವಿರ ಕೋಟಿ ಆಫರ್ ಕೊಟ್ಟಿದ್ದು ಸಾಕಾಗಲ್ವಾ ನಿಮ್ಗೆ? ಇನ್ನೂ ಜಾಸ್ತಿ ಬೇಕು ಅಂತನಾ? ಗಿರೀಶ್ ಮಟ್ಟಣ್ಣವರ ಬಗ್ಗೆ ನಾವು ಇಷ್ಟು ದಿವಸ ಸುಮ್ಮನೆ ಇದ್ದಿದ್ದು ಯಾಕಂತಂದ್ರೆ, ಸೌಜನ್ಯ ಪರ ನ್ಯಾಯಪರ ಮಾತಾಡ್ತಾ ಇದ್ದೀರಾ ಒಂದೇ ಉದ್ದೇಶಕ್ಕೆ ನಾವು ಸುಮ್ಮನೆ ಇದ್ದಿದ್ದು. ನೀವು ದಾಖಲೆ ತೋರಿಸಿ ಮಾತಾಡ್ಬೇಕಿತ್ತು, ನೀವು ದಾಖಲೆ ತೋರಿಸಿ ಮಾತಾಡ್ಬೇಕಿತ್ತು.